ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಇದನ್ನು ನಾವು ಬಹಳ ವಿಶೇಷವಾಗಿ ಮನೆಯಲ್ಲಿ ನಾವು ಗಡಿಯಾರಗಳನ್ನು ಹಾಕೊಳ್ತೇವೆ. ಹಾಗಾದ್ರೆ ಯಾವ ದಿಕ್ಕಿಗೆ ಯಾವ ಗಡಿಯಾರ ಫೇವರೇಬಲ್ ಆಗುತ್ತೆ? ಕೆಲವೊಂದು ಬಾರಿ ಕೆಲವು ಶೇಪ್ನ ಗಡಿಯಾರಗಳು ಅನ್ಫೇವರೇಬಲ್ ಕೂಡ ಆಗ್ಬೋದು. ಹಾಗಾದ್ರೆ ಯಾವುದು ಫೇವರೇಬಲ್ ಆಗುತ್ತೆ, ಯಾವುದು ಅನ್ಫೇವರೇಬಲ್ ಆಗುತ್ತೆ, ಅದರ ಬಗ್ಗೆ ಇವತ್ತು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ, ಬಹಳ ಬಹಳ ಫೇವರೇಬಲ್ ಆಗುತ್ತೆ. ನಿಮ್ಮಲ್ಲಿ ಒಂದು ಸಣ್ಣ ವಿಜ್ಞಾಪನೆ. ಇದೇ ತಿಂಗಳು ಅಂದ್ರೆ ಏಪ್ರಿಲ್ ತಿಂಗಳ 28ನೇ ತಾರೀಕಿನಿಂದ ನಾವೊಂದು ಆನ್ಲೈನ್ ತರಗತಿಯನ್ನ ಮಾಡ್ತಾ ಇದ್ದೇವೆ. ಈ ಆನ್ಲೈನ್ ತರಗತಿ ಬಂದು ಜ್ಯೋತಿಷ್ಯ ಪ್ರೆಡಿಕ್ಷನ್ ಟೆಕ್ನಿಕ್ ಕ್ಲಾಸ್ ಆಗಿರುತ್ತೆ. ಈ ಒಂದು ಕ್ಲಾಸಲ್ಲಿ ಯಾರೆಲ್ಲ ಜ್ಯೋತಿಷ್ಯ ಕಲ್ತಿದ್ದೀರಾ, ಜ್ಯೋತಿಷ್ಯ ಕಲ್ತು ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ಪ್ರಾಬ್ಲಮ್ ಆಗ್ತಾ ಉಂಟು, ಸಮಸ್ಯೆ ಆಗ್ತಾ ಉಂಟು, ಯಾವುದೇ ಒಂದು ಚಾರ್ಟ್ ಬಂದಾಗ ಟೋಟಲಿ ಬ್ಲಾಂಕ್ ಆಗ್ಬಿಡ್ತೀರಿ, ಹಾಗಾದ್ರೆ ಪ್ರಿಡಿಕ್ಷನ್ ಮಾಡೋದು ಹೇಗೆ, ಅದರ ಬಗ್ಗೆ ಒಂದಷ್ಟು ಟೆಕ್ನಿಕ್ಸ್ ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ನೀವು ಇದುವರೆಗೆ ನೋಡಿಯೇ ಇರದಂತ, ಕೇಳಿಯೇ ಇರದಂತ, ಗೊತ್ತೇ ಇಲ್ಲದಂತಹ ಹಲವಾರು ಟೆಕ್ನಿಕ್ಸ್ ಗಳನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಇದರ ಮುಖಾಂತರ ಇದನ್ನ ಕಲ್ತ ನಂತರ ತುಂಬಾ ಚೆನ್ನಾಗಿ ನೀವು ಒಂದು ಜಾತಕವನ್ನು ಅನಲೈಸ್ ಮಾಡುವಂತಹ ಕೆಪಬಿಲಿಟಿ ನಿಮ್ಮಲ್ಲಿ 100% ಬರುತ್ತೆ. ಓಕೆನಾ? ಯಾರಿಗೆಲ್ಲ ಜ್ಯೋತಿಷದ ಆಸಕ್ತಿ ಇದೆ ಅವರು ಬಂದು ಸೇರ್ಕೊಳ್ಳಿ. ಆ ನಂತರ ಎರಡು ನಂಬರ್ಗಳನ್ನು ಇಲ್ಲಿ ಕೊಟ್ಟಿದ್ದೇವೆ. ಈ ನಂಬರ್ಗೆ ಕರೆ ಮಾಡಿ ಅವ್ರ ಹತ್ರ ಒಂದಷ್ಟು ವಿವರಗಳನ್ನು ಪಡ್ಕೊಂಡು ಆ ನಂತರ ನಿಮ್ಮ ಸೀಟನ್ನ ಹಿಂದೆ ಕಾಯ್ದಿರಿಸುವಂತ ಕೆಲಸವನ್ನಂತೂ ಮಾಡಿ. ಈ ಒಂದು ಕೋರ್ಸ್ ಸಂಜೆ 7 ಗಂಟೆಯಿಂದ 9 ಗಂಟೆವರೆಗೆ, ಆ ನಂತರ ಸೋಮವಾರದಿಂದ ಗುರುವಾರದವರೆಗೆ ನಡೆಯುತ್ತೆ. ರೆಕಾರ್ಡಿಂಗ್ ಕೂಡ ಕೊಡ್ತೇವೆ, PDF file ಕೂಡ ನಿಮಗೆ ಕೊಡ್ತೇವೆ. ಅದು ಕೂಡ ಬಹಳ ಫೇವರೇಬಲ್ ಆಗುತ್ತೆ. ಒಂದು ದಿನ ಕ್ಲಾಸ್ ಇಲ್ಲ ಅಂದ್ರೆ ರೆಕಾರ್ಡಿಂಗ್ ನೋಡ್ಕೊಂಡು ಕೂಡ ನೀವು ಪ್ರೊಸೀಡ್ ಆಗ್ಬೋದು, ಏನೂ ತೊಂದರೆ ಇಲ್ಲ. ಓಕೆ, ಈ ಒಂದು ಡೀಟೇಲ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ, ಆ ನಂತರ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ ಅದನ್ನ ಪಿನ್ ಮಾಡಿರ್ತೇನೆ. ಅಲ್ಲಿಂದ ಡೀಟೇಲ್ ಅನ್ನ ಪಿಕ್ ಮಾಡಿ, ಕರೆ ಮಾಡಿ, ನಿಮ್ಮ ಸೀಟನ್ನ ಕಾಯ್ದಿರಿಸುವಂತ ಕೆಲಸ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಒಂದ್ ವೇಳೆ ಈಗ ನಮ್ಮ ಗಡಿಯಾರದ ಬಗ್ಗೆ, ನಾನು 2013ರಲ್ಲಿ ಮಹಾವಾಸ್ತು ಕ್ಲಾಸ್ ಮಾಡಿದೆ ಡೆಲ್ಲಿಯಲ್ಲಿ. ಆನಂತರ 2015ರಲ್ಲಿ ಅದರಲ್ಲಿ ಮಾಸ್ಟರ್ ಕ್ಲಾಸ್ ಮಾಡಿದೆ, ಅದು ಕೂಡ ಡೆಲ್ಲಿಯಲ್ಲಿ. ಓಕೆ, ಸೊ ಗುರುಗಳು ಹೇಳಿಕೊಟ್ಟಂತಹ ಹಲವಾರು ಟೆಕ್ನಿಕ್ಸ್ ಏನಿದೆ ಅದನ್ನು ಫಾಲೋ ಮಾಡಿದ್ದೇವೆ. ಅದರಲ್ಲಿ ಬಹಳ ಆಸಕ್ತಿದಾಯಕವಾಗಿರುವುದೇನೆಂದ್ರೆ, ಮನೆಯಲ್ಲಿಟ್ಟಂತಹ ಪ್ರತಿಯೊಂದು ವಸ್ತುಗಳು ಕೂಡ ನಮ್ಮ ಸುಪ್ತ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೆ ಅಂತ. ಯಾವುದು ಬೇಕಾದ್ರೂ ಇಟ್ಟಿರಿ ನೀವು, ಅದು ಸಣ್ಣದ್ರಿಂದ ಸಣ್ಣ ವಸ್ತು, ದೊಡ್ಡದ್ರಿಂದ ದೊಡ್ಡ ವಸ್ತು, ಏನೇ ಇದ್ರೂ ಕೂಡ ಬಹಳ ಆಶ್ಚರ್ಯ.
ಸೊ ಇದರ ಮುಖಾಂತರ ನಾವು ಒಂದಷ್ಟು ಜನಕ್ಕೆ ವಾಸ್ತು ಮಾಡಿ ಪರಿಹಾರಗಳನ್ನು ಕೂಡ ಕೊಟ್ಟಿರ್ತೇವೆ. ಅದೇ ರೀತಿ ನಮ್ಗೆ ಬಂದಂತ ಸಮಸ್ಯೆಗಳನ್ನು ಸಮೇತ ಆ ಸಣ್ಣ ಸಣ್ಣ ವಸ್ತುಗಳನ್ನು ರಿಮೂವ್ ಮಾಡುವುದರಿಂದ ಅಥವಾ ಅದ್ರಲ್ಲಿ ಆಡ್ ಮಾಡುವುದರಿಂದ ಅಥವಾ ಕಲರ್ ಆಡ್ ಮಾಡುವುದರಿಂದ ಒಳ್ಳೊಳ್ಳೆ ರಿಸಲ್ಟ್ ಅನ್ನು ಕೂಡ ಇದುವರೆಗೂ ಕೂಡ ನಾವು ಕಂಡುಕೊಂಡಿದ್ದೇವೆ. ಓಕೆ, ಅದಕ್ಕೋಸ್ಕರ ಹೇಳ್ತೀನಿ, ಈ ಒಂದು ಗಡಿಯಾರ ಅಂದಾಗ ಅದನ್ನ ಯಾವುದೇ ಕಾರಣಕ್ಕೂ ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಅನ್ಯಥಾ ಎಲ್ಲೋ ಒಂದ್ ಕಡೆ ಸಮಸ್ಯೆ ಅಲ್ಲಿಂದಲೇ ಬರ್ತಾ ಉಂಟು, ನಿಮ್ಗೆ ಇಷ್ಟುವರೆಗೆ ಗೊತ್ತೇ ಇಲ್ಲ. ಸೊ ಆ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರ್ಬೋದು, ನಮ್ಗೆ ಗೊತ್ತೇ ಇಲ್ಲ ಅಂತ. ಕೆಲವೊಮ್ಮೆ ಏನಾಗಿದೆ, ಪ್ರಾಬ್ಲಮ್ ಬರ್ತಾನೆ ಇರ್ತದೆ ಮೇಲಿಂದ ಮೇಲೆ ಅಲ್ವಾ? ನಾವೇನ್ ಮಾಡ್ತೇವೆ, ಯಾರೋ ಮಾಟ ಮಾಡಿದ್ದಾರೆ, ಯಾರೋ ಮಂತ್ರ ಮಾಡಿದ್ದಾರೆ, ಯಾರೋ ಮದ್ದು ಹಾಕಿದ್ದಾರೆ, ಯಾರೋ ದೃಷ್ಟಿ ಹಾಕಿದ್ದಾರೆ, ಇದರ ಹಿಂದೆನೇ ಸುತ್ತಾಕೊಂಡಿರ್ತೇವೆ, ಇದರ ಹಿಂದೆನೇ ಗಿರಿಕಿ ಹೊಡಿತಾ ಇರ್ತೇವೆ. ಬಟ್ ರಿಯಾಲಿಟಿಯಲ್ಲಿ ಏನಾಗುತ್ತೆ, ಮನೆಯಲ್ಲಿದ್ದಂತಹ ಯಾವುದೋ ಒಂದು ವಸ್ತು ನಿಮ್ಗೆ ತೊಂದರೆ ಕೊಡ್ತಾ ಉಂಟು, ಯಾವುದೋ ಗಡಿಯಾರ ತೊಂದರೆ ಕೊಡ್ತಾ ಉಂಟು ಮೇ ಬಿ ಅಲ್ವಾ? ಸೊ ಅವಾಗ ಅದನ್ನ ಫೈಂಡ್ ಔಟ್ ಮಾಡುವಂತ ಕೆಲಸ ಬೇಕು. ನಾನು ಸಣ್ಣ ಎಕ್ಸಾಂಪಲ್ ಕೊಡ್ತೇನೆ ನಿಮ್ಗೆ, ಇದು ಹೇಗೆ ಕೆಲಸ ಮಾಡುತ್ತೆ ನಿಮ್ಗೆ ಕನ್ಫರ್ಮ್ ಆಗುತ್ತೆ, ದಯವಿಟ್ಟು ಕೇಳಿಸ್ಕೊಳ್ಳಿ. 2020 2020ಯಲ್ಲಿ ನಾನು ಫ್ಲಾಟ್ ಖರೀದಿ ಮಾಡಿದೆ. ಇದು ಆಫೀಸ್, ಇದು ಅದರ ಪಕ್ಕದ ಫ್ಲಾಟ್ ನಮ್ಮ ಮನೆ ಅದು. ಓಕೆ, ಖರೀದಿ ಮಾಡಿ ಅಲ್ಲಿ ಪೂಜೆ ಎಲ್ಲ ಆಯ್ತು, ನಾವೆಲ್ಲ ಪ್ರವೇಶ ಮಾಡಿ ಆಯ್ತು. ಆ ನಂತರ ಅಲ್ಲಿ ಬಹಳ ವಿಶೇಷವಾಗಿ ಆ ಫ್ಲಾಟಿಗೆ ಹೋದ ನಂತರ ನನ್ನ ಪತ್ನಿಗೆ ಕೂಡಲೇ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಆಯ್ತು. ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಅಂದ್ರೆ ಹೇಗೆ, ಅವ್ರು ಏನೇ ತಿಂದ್ರು ಕೂಡ, ಏನೇ ಒಂದು ನೀರು ಕುಡಿದ್ರು ಕೂಡ ಹೊಟ್ಟೆಯಲ್ಲಿ ನಿಲ್ಲುವುದಿಲ್ಲ, ಎಲ್ಲ ವಾಂತಿ, ಬಾರಿ ಬಾರಿಗೂ ವಾಂತಿ, ತಿನ್ಲಿಕ್ಕಿಲ್ಲ ವಾಂತಿ. ಅರೆ ವಾ, ಇಷ್ಟವರೆಗೆ ಏನಿರ್ಲಿ ಎಲ್ಲ ಸರಿ ರೀತಿ, ಮನೆಗೆ ಬಂದ ತಕ್ಷಣ ಪ್ರಾಬ್ಲಮ್ ಕ್ರಿಯೇಟ್ ಆಯ್ತು. ಈಗ ನನಗೆ ಕೂಡ ನಿಮ್ಮ ತರನೇ ಎನಿಸ್ಕೊಳ್ಬೋದು, ಏನಂತ, ಯಾರೋ ಮಾಟ ಮಾಡಿದ್ದಾರೆ, ಎಲ್ಲೋ ದೃಷ್ಟಿ ಆಗಿದೆ, ಏನೋ ಆಗಿದೆ. ನಾನು ಅದಕ್ಕೆಲ್ಲ ಹೋಗ್ಲಿಲ್ಲ. ನಾನೇನ್ ಮಾಡಿದೆ, ಮನೆಯಲ್ಲಿ ಎಷ್ಟೆಲ್ಲ ವಾಸ್ತುವಿನಲ್ಲಿ ಸರಿ ಮಾಡ್ಬೇಕು ನಾನು ಮಾಡಿದೆ. ಒಂದು ತಿಂಗಳವರೆಗೆ ಸಫರ್ ಆಗಿದ್ದೇನೆ ನಾನು. ರಾತ್ರೋರಾತ್ರಿ 2-3 ಗಂಟೆಗೆ ಕೂಡ ಅವರನ್ನ ಮಣಿಪಾಲ್ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದಿದೆ. ಅಲ್ಲಿ ಸ್ವಲ್ಪ ಗ್ಲೂಕೋಸ್ ಹಾಕಿದ ತಕ್ಷಣ ಸರಿಯಾಗುವುದು, ಮತ್ತೆ ಯಥಾ ಪ್ರಕಾರ. ಮನೆಗೆ ಬಂದಾಗ ಮತ್ತೆ ಯಥಾ ಪ್ರಕಾರ. ಒಂದ್ ದಿವಸ ನನಗೆ ತುಂಬಾ ಚಿಂತೆ ಆಯಿತು, ಯಾಕಂದ್ರೆ ನನ್ನ ಒಂದು ಇದರ ಪ್ರಕಾರ ಅಲ್ಲಿ ಎಲ್ಲಿ ಕೂಡ ಸಮಸ್ಯೆ ಕಂಡು ಬರ್ತಾ ಇಲ್ಲ, ಮೇ ಬಿ ಎಲ್ಲ ಸರಿಯಾಗಿ ಉಂಟು. ನಾನೇನ್ ಮಾಡಿದೆ, ಪ್ರಾರ್ಥನೆ ಮಾಡಿ ಆ ಭಗವಂತನ ಮೇಲೆ ಬಿಟ್ಟುಬಿಟ್ಟೆ. ಪರಮಾತ್ಮ ಎಲ್ಲ ನಿಂಗೆ ಬಿಟ್ಟದ್ದು, ಅದೇನು ನನಗೆ ಗೊತ್ತಾಗದಂತ ಸಮಸ್ಯೆ ಉಂಟು, ದಯವಿಟ್ಟು ನನಗೆ ತೋರಿಸ್ಕೊಡು, ದಯವಿಟ್ಟು ತೋರಿಸ್ಕೊಡು, ನನ್ಗೆ ಗೊತ್ತಾಗ್ತಾ ಇಲ್ಲ, ನನ್ಗೆ ಎಷ್ಟು ಪ್ರಯತ್ನ ಮಾಡ್ಬೇಕು ಮಾಡಿದೆ, ನಂಗೆ ಗೊತ್ತಾಗ್ತಾ ಇಲ್ಲ, ಗೊತ್ತಾಗದೇ ಇರುವಂತದ್ದು ಕೂಡ ಇರ್ಬೋದು ತಾನೇ, ತೋರಿಸ್ಕೊಡು. ನೀವು ನಂಬ್ತೀರೋ ಇಲ್ವೋ, ರಾತ್ರಿ ಕನ್ಸಲ್ಲಿ ಬಂತು, ನೋಡಪ್ಪ, ನಿನ್ನ ಮನೆಯ ಉತ್ತರ ದಿಕ್ಕಲ್ಲಿ ಯಾರೋ ಒಂದು ಪ್ರೆಸೆಂಟ್ ಮಾಡಿದಂತ ಗಡಿಯಾರ ಹಾಕೊಂಡಿದ್ಯಾ, ಅದು ಪ್ರಾಬ್ಲಮ್ ಕೊಡ್ತಾ ಉಂಟು. ಅರೆ ವಾ, ಬಹಳ ಖುಷಿ ಆಯ್ತು ನನಗೆ, ಆನ್ಸರ್ ಸಿಕ್ತಲ್ವಾ, ಹೌದು ಗಡಿಯಾರ ಉಂಟು ಉತ್ತರ ದಿಕ್ಕಲ್ಲಿ. ಆ ದಿವಸ 4 ರಿಂದ 4:30 ಗಂಟೆ ಬೆಳಿಗ್ಗೆ ಎದ್ದು ಮೊದಲು ಮಾಡಿದಂತ ಕೆಲಸ ಉತ್ತರ ದಿಕ್ಕಲ್ಲಿರೋ ಗಡಿಯಾರವನ್ನ ತೆಗೆದು ಒಡೆದು ಹೊರಗೆ ಹಾಕಿತ್ತು. ಓಕೆ, ನಂಬ್ತಿರೆಲ್ಲೋ ಗೊತ್ತಿಲ್ಲ, ಆ ದಿನದಿಂದ ಆ ವಾಂತಿ ಆಗುದೇ ನಿಂತು ಹೋಯ್ತಲ್ವಾ, ಇದುವರೆಗೂ ಕೂಡ ರಿಪೀಟ್ ಇಲ್ಲ. 5 ವರ್ಷ ಆಯ್ತು ಈಗ.
ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕೆಲವೊಂದು ಬಾರಿ ಸಮಸ್ಯೆ ಈ ತರ ಕೂಡ ಬರ್ತಾ ಇರ್ತದೆ. ಮನೆಯಲ್ಲಿರುವಂತ ಸಣ್ಣ ಸಣ್ಣ ವಸ್ತುಗಳಿಂದ ಸಮಸ್ಯೆ ಬರ್ತಾ ಇರ್ತದೆ, ಪಾಪ ನಮ್ಗೆ ಗೊತ್ತಾಗಲ್ಲ ಅಲ್ವಾ? ಸೊ ಇದು ಪರಿಸ್ಥಿತಿ. ಅದಕ್ಕೋಸ್ಕರ ನನ್ಗೆ ಮತ್ತೆ ಕನ್ಫರ್ಮ್ ಆಯ್ತು, ಯಾರಿಗಾದ್ರೂ ಸಮಸ್ಯೆ ಆಯ್ತು ಅಂದಾಗ ನಾವು ಮೊದಲು ಕೇಳ್ತೇವೆ ಕೆಲವೊಮ್ಮೆ, ಮನೆಗೆ ಏನ್ ತಂದಿದ್ದೀರಾ, ಮನೆಯಲ್ಲಿ ಏನ್ ತಂದಿಟ್ಟಿದ್ದೀರಾ, ಇದನ್ನ ಕೇಳ್ಕೊಳ್ತೇವೆ ಕೆಲವೊಂದು ಬಾರಿ ವಾಸ್ತು ಮಾಡ್ಲಿಕ್ಕೆ ಹೋದಾಗ. ಆಗ ಅವ್ರು ಹೇಳ್ತಾರೆ, ಆವಾಗ ನಮಗೂ ಗೊತ್ತಾಗುತ್ತೆ ಮೇ ಬಿ ಇದರಲ್ಲಿ ಸಮಸ್ಯೆ ಬಂದಿರ್ಬೇಕು ಅಂತ ಈ ಪರಿಸ್ಥಿತಿ. ಓಕೆ, ಅದೇ ತರ ಈ ಒಂದು ಗಡಿಯಾರದ ಬಗ್ಗೆ ಸ್ವಲ್ಪ ಇವತ್ತು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಈಗ ನಿಮ್ಮ ಮನೆಯಲ್ಲಿರೋ ಗಡಿಯಾರ ಎಲ್ಲ ಹೊರಗೆ ಹಾಕ್ಬೇಕಂತ ನಾನಂತೂ ಹೇಳ್ತಾ ಇಲ್ಲ, ಬಟ್ ಟೆಕ್ನಿಕ್ ಅನ್ನ ಫಾಲೋ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಈಗ ಇಲ್ಲಿ ಎರಡು ಗಡಿಯಾರ ಕಾಣಿಸ್ತಾ ಉಂಟು. ಇದು ನಿಮ್ಮ ಪೂರ್ವ ದಿಕ್ಕಿಗೆ ಹಾಕುವಂತ ಗಡಿಯಾರಗಳು. ಪೂರ್ವದ ದಿಕ್ಕು ಮಹಾವಾಸ್ತು ಟೆಕ್ನಿಕ್ಸ್ ಪ್ರಕಾರ ಪೂರ್ವದ ದಿಕ್ಕು ಬಂದು ಅದು ವಾಯುತತ್ವಕ್ಕೆ ಸಂಬಂಧಪಟ್ಟದ್ದು, ಅದು ವನಸ್ಪತಿಗೆ ಸಂಬಂಧಪಟ್ಟದ್ದು, ಅದು ಗ್ರೋತ್ಗೆ ಸಂಬಂಧಪಟ್ಟದ್ದು. ಓಕೆ, ಅಲ್ಲಿಗೆ ಎರಡು ಶೇಪ್ಗಳನ್ನ ಕೊಟ್ಟಿದ್ದಾರೆ. ಒಂದು ರೆಕ್ಟ್ಯಾಂಗಲ್ ಶೇಪ್ ಅಂದ್ರೆ ಆಯತಾಕಾರ, ಇನ್ನೊಂದು ಓವಲ್ ಶೇಪ್ ಮೊಟ್ಟೆ ಆಕಾರ. ಈ ಆಕಾರದ ಗಡಿಯಾರಗಳನ್ನ ಅಲ್ಲಿ ಹಾಕೊಳ್ಬೇಕು ಅಂತ ಹೇಳಿದ್ದಾರೆ. ಅದರಿಂದಾಗಿ ಈ ಆಕಾರದ ಯಾವುದೇ ಒಂದು ಗಡಿಯಾರಗಳನ್ನ ನೀವು ಹಾಕೊಳ್ಬೋದು, ತೊಂದರೆ ಇಲ್ಲ. ಈಗ ಕಲರ್ ಬಂದು ಯಾವ್ದನ್ನ ಹಾಕ್ತೀರಾ? ಕಲರ್ ಅಲ್ವಾ, ಬ್ರೌನ್ ಕಲರ್ ಹಾಕ್ಬೋದು, ಇಲ್ಲಿ ಹೇಗೂ ಉಂಟು. ಆನಂತರ ಬ್ಲೂ ಕಲರ್, ಬ್ರೌನ್ ಮತ್ತೆ ಬ್ಲೂ ಕಲರ್ ನಿಮ್ಮ ಪೂರ್ವದ ದಿಕ್ಕಿಗೆ ಬಹಳ ಫೇವರೇಬಲ್ ಆಗುತ್ತೆ. ಹಾಗಾದ್ರೆ ಅದನ್ನ ಅಲ್ಲಿ ಹಾಕೊಳ್ಬೋದು, ಇದರಿಂದ ಏನು ಸಮಸ್ಯೆ ಆಗಲ್ಲ, ಚಿಂತೆ ಮಾಡುವಂತ ಅಗತ್ಯ ನನ್ನ ಲೆಕ್ಕದಲ್ಲಂತೂ ಖಂಡಿತ ಇಲ್ಲ. ಇಲ್ಲೊಂದು ಗಡಿಯಾರ ಇದೆ ನೋಡಿ. ಈ ಗಡಿಯಾರ ಬಂದು ಪಶ್ಚಿಮದ ದಿಕ್ಕಿಗೆ. ಮಹಾವಾಸ್ತು ಟೆಕ್ನಿಕ್ಸ್ ಪ್ರಕಾರ ಪಶ್ಚಿಮ ದಿಕ್ಕು ಅಂತ ಏನಿದೆ ಆ ದಿಕ್ಕು ಬಂದು ಆಕಾಶ ತತ್ವಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತದೆ, ಮೆಟಲ್ಗೆ ಸಂಬಂಧಪಟ್ಟಂತೆ ಕೆಲಸ ಮಾಡುತ್ತೆ. ಆಕಾಶ ತತ್ವ ಅಂದ್ರೆ ಏನು? ಆಕಾಶ ತತ್ವ ಅದು ನಿಮ್ಮ ಸಂಪತ್ತು, ಧನ ಸಂಪತ್ತು, ಆನಂತರ ಖನಿಜ ಸಂಪತ್ತು ಅಲ್ವಾ. ನಿಮ್ಮಲ್ಲಿರುವಂತಹ ಜ್ಯುವೆಲ್ರಿ ಇರ್ಬೋದು, ನಿಮ್ಮಲ್ಲಿರುವಂತಹ ಪ್ರಾಪರ್ಟಿ ಇರ್ಬೋದು, ಅದೆಲ್ಲವೂ ಕೂಡ ಪಶ್ಚಿಮದ ಭಾಗಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡುತ್ತೆ. ಅಲ್ಲಿಗೆ ಆಕಾಶ ತತ್ವಕ್ಕೆ ಒಂದು ಶೇಪ್ ಹೇಳಿದರೆ ಆ ಶೇಪ್ ಬಂದು ರೌಂಡ್ ಶೇಪ್ ಇಲ್ಲಿ ಕೊಟ್ಟಿದ್ದೇನೆ ನೋಡಿ. ಹಾಗಾದ್ರೆ ರೌಂಡ್ ಶೇಪ್ನ ಗಡಿಯಾರ ಅಂದ್ರೆ ವೃತ್ತಾಕಾರದ ಗಡಿಯಾರ, ರೌಂಡ್ ಶೇಪ್ನ ಗಡಿಯಾರನ್ನ ಪಶ್ಚಿಮದ ಗೋಡೆಗೆ ಹಾಕೊಂಡಾಗ ಸಕಲ ರೀತಿಯಲ್ಲೂ ಕೂಡ ಪ್ರಾಸ್ಪರಿಟಿಯನ್ನ ಅನುಭವಿಸ್ಲಿಕ್ಕೆ ನಿಮ್ಮಿಂದ 100% ಸಾಧ್ಯತೆ ಉಂಟು. ಈಗ ಪೂರ್ವ ದಿಕ್ಕಲ್ಲಿ ನೀವು ಆಯತಾಕಾರ ಅಥವಾ ಓವಲ್ ಶೇಪ್ನ ಗಡಿಯಾರನ್ನ ಹಾಕೊಂಡಾಗ ಸೋಷಿಯಲ್ ಕನೆಕ್ಷನ್ ತುಂಬಾನೇ ಚೆನ್ನಾಗಿರುತ್ತೆ, ಗ್ರೋತ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಮೇ ಬಿ ಅದನ್ನ ಹಾಕೊಳ್ಬೋದಲ್ಲಿ ಪರವಾಗಿಲ್ಲ, ಬೇಕು ಅಂದಾಗ, ಬೇಡ ಅಂದಾಗ ಹಾಕೊಳ್ಬೇಡಿ. ಪಶ್ಚಿಮದ ಗೋಡೆ ಕೂಡ ನಾನು ಗಡಿಯಾರ ಪಶ್ಚಿಮದ ಗೋಡೆಗೆ ಹಾಕಿ ಅಂತ ಹೇಳ್ತಾ ಇಲ್ಲ, ಎಲ್ಲೋ ಒಂದು ಸಮಯದಲ್ಲಿ ಬೇಕು ನಿಮ್ಗೆ ಅಂತ ಆದಾಗ ಮೇ ಬಿ ಪಶ್ಚಿಮದ ಗೋಡೆಗೆ ರೌಂಡ್ ಶೇಪ್ ನ ಗಡಿಯಾರನ್ನ ಖಂಡಿತ ಹಾಕೊಳ್ಬೋದು. ಇಲ್ಲಿ ಕಲರ್ ಯಾವ್ದು ಯೂಸ್ ಆಗುತ್ತೆ ಪಶ್ಚಿಮದ ಭಾಗಕ್ಕೆ? ಪಶ್ಚಿಮದ ಭಾಗಕ್ಕೆ ಕಲರ್ ಬಂದು ವೈಟ್ ಕಲರ್, ಆನಂತರ ಬ್ಲೂ ಕಲರ್, ಆನಂತರ ಯೆಲ್ಲೋ ಕಲರ್. ಈ ಮೂರು ಕಲರ್ ಬಿಟ್ಟು ಬೇರೆ ಕಲರ್ ಹಾಕೊಳ್ಳುವ ಹಾಗೆ ಇಲ್ಲ ನೀವು. ಓಕೆ, ಹಾಗಾದ್ರೆ ಈ ಮೂರು ಕಲರ್ ಅಲ್ಲಿ ಯಾವ ಗಡಿಯಾರ ಬರುತ್ತೆ ಖಂಡಿತ ಅದನ್ನು ಹಾಕೊಳ್ಳಿ. ಪಶ್ಚಿಮದ ಭಾಗಕ್ಕೆ ನಿಮ್ಮ ಒಂದು ಪ್ರಾಫಿಟ್ಸ್ ಮತ್ತೆ ಗೇನ್ ಅಲ್ಲಿ 100% ನಿಮ್ಗೆ ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ನೆಕ್ಸ್ಟ್ ಬಂದ್ಬೇಡ ಮನೆಯ ಉತ್ತರದ ದಿಕ್ಕಿಗೆ. ಮನೆಯ ಉತ್ತರದ ದಿಕ್ಕು ಬಂದು ಅದು ರಿಲೇಟೆಡ್ ಟು ಜಲತತ್ವ. ಅದು ಜಲಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತದೆ, ವಾಟರ್ಗೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತದೆ. ಆ ಒಂದು ಉತ್ತರದ ಭಾಗಕ್ಕೆ ಒಂದು ಶೇಪ್ ಅನ್ನ ಹೇಳಿದ್ದಾರೆ ಮಹಾವಾಸ್ತು ಟೆಕ್ನಿಕ್ಸ್ ಪ್ರಕಾರ. ಅದು ಬಂದು ವೇವಿ ಶೇಪ್, ಈ ತರ ಶೇಪ್ ಅನ್ನ ಹೇಳಿದ್ದಾರೆ. ಹಾಗಾದ್ರೆ ಇಲ್ಲಿ ಏನ್ ಶೇಪ್ ಇದೆ, ಈ ಶೇಪ್ ಕೂಡ ಅಲ್ಲಿಗೆ ಕೆಲಸ ಮಾಡುವಂತದ್ದು. ಆನಂತರ ಅಲ್ಲಿ ಗಡಿಯಾರವನ್ನ ಪೆಂಡುಲಮ್ ಇರುವಂತ ಗಡಿಯಾರ, ಪೆಂಡಲ್ ಇರುವಂತ ಗಡಿಯಾರ ಅಲ್ವಾ, ಈ ತರ ಈ ಗಡಿಯಾರವನ್ನು ಹಾಕೊಳ್ಬೇಕಂತ ಹೇಳಿದ್ದಾರೆ. ಈ ಗಡಿಯಾರವನ್ನು ಹಾಕೊಂಡಾಗ ಜಲತತ್ವ ಇನ್ಕ್ರೀಸ್ ಆಗುತ್ತೆ, ಅದರ ಜೊತೆಗೆ ಅಲ್ಲಿ ಅಪರ್ಚುನಿಟೀಸ್ ಬರುತ್ತೆ, ಅವಕಾಶಗಳು ಬರುತ್ತೆ, ದುಡ್ಡಿನ ವಿಚಾರದಲ್ಲಿದ್ದ ಸಮಸ್ಯೆ ಕೂಡ ಸಾಲ್ವ್ ಆಗುತ್ತೆ. ಒಂದಷ್ಟು ಫೇವರೇಬಲ್ ರಿಸಲ್ಟ್ ಅನ್ನ ಪಡ್ಕೊಳ್ಳಿಕ್ಕೆ ನಿಮ್ಮಿಂದ 100% ಸಾಧ್ಯತೆ. ಈಗ ಉತ್ತರ ದಿಕ್ಕಿಗೆ ಕಲರ್ ಯಾವುದು? ಅಲ್ಲಿ ಬಂದು ನೀಲಿ ಬಣ್ಣ, ಆನಂತರ ಬ್ರೌನ್ ಕಲರ್, ಆನಂತರ ವೈಟ್ ಕಲರ್. ವೈಟ್ ಅಂದ್ರೆ ಬಿಳಿ ಬಣ್ಣ, ನೀಲಿ ಬಣ್ಣ ಮತ್ತೆ ಬ್ರೌನ್ ಕಲರ್ ಅಥವಾ ಇದು ಮರದ ಬಣ್ಣ. ಇಷ್ಟು ಅಲ್ಲಿ ನಡೀತದೆ ಕಲರ್, ತೊಂದರೆ ಇಲ್ಲ. ಶೇಪ್ ಮಾತ್ರ ಇದೇ ತರ ಇರ್ಬೇಕಾಗುತ್ತೆ, ಬೇರೆ ಅದನ್ನ ಹಾಕುವಂತ ಅವಶ್ಯಕತೆ ಇಲ್ಲ. ಬೇರೆ ಹಾಕಿದಾಗ ಮೇ ಬಿ ಕೆಲವೊಂದು ಬಾರಿ ಸಮಸ್ಯೆಗಳು ಕೂಡ ಕ್ರಿಯೇಟ್ ಆಗ್ಬೋದು. ಇನ್ನು ದಕ್ಷಿಣದ ಭಾಗ ಮಹಾವಾಸ್ತು ಟೆಕ್ನಿಕ್ಸ್ ಪ್ರಕಾರ ದಕ್ಷಿಣದ ಭಾಗ ಬಂದು ಅಗ್ನಿತತ್ವಕ್ಕೆ ಸಂಬಂಧಪಟ್ಟದ್ದು. ಅಗ್ನಿಗೆ ಒಂದು ಶೇಪ್ ಕೊಟ್ಟಿದ್ದಾರೆ, ಅದು ಬಂದು ಟ್ರಯಾಂಗಲ್ ಶೇಪ್. ಓಕೆ, ಟ್ರಯಾಂಗಲ್ ಹೀಗಿರ್ಬೇಕು, ಯಾವುದೇ ಕಾರಣಕ್ಕೂ ಟ್ರಯಾಂಗಲ್ ಶೇಪ್ ಈ ತರ ಬರಬಾರ್ದು. ಓಕೆನಾ, ಇದು ಕೆಳಗಡೆಯಾಗಿ ಬರಬಾರ್ದು, ಇದು ತಪ್ಪಾಗುತ್ತೆ, ಇದು ರೈಟ್ ವೇ. ಓಕೆನಾ, ಈ ತರ ಗಡಿಯಾರವನ್ನ ನೀವು ದಕ್ಷಿಣ ದಿಕ್ಕಲ್ಲಿ ಹಾಕೊಳ್ಳೋದು. ಈಗ ದಕ್ಷಿಣ ದಿಕ್ಕಲ್ಲಿ ಗಡಿಯಾರ ಹಾಕಿ ಅಂತ ನಾನಂತೂ ಹೇಳ್ತಾ ಇಲ್ಲ, ಬಟ್ ನಿಮ್ಗೆ ಬೇಕು ಈಗ ಸರ್ ನಂಗೊಂದು ಗಡಿಯಾರ ಹಾಕ್ಬೇಕು ದಕ್ಷಿಣ, ಹಾಗಾದ್ರೆ ಟ್ರಯಾಂಗಲ್ ಶೇಪ್ ನ ಗಡಿಯಾರವನ್ನ ಡೆಫಿನೆಟ್ ಆಗಿ ನೀವು ಅಲ್ಲಿ ಹಾಕ್ಬೋದು, ತೊಂದರೆ ಇಲ್ಲ. ಕಲರ್ ಯಾವುದು? ಲೈಟ್ ರೆಡ್ ಕಲರ್ ಅಥವಾ ಈ ತರ ಬ್ರೌನ್ ಕಲರ್, ಇದನ್ನ ಹಾಕೊಳ್ಬೋದು. ಖಂಡಿತ ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸ್ಲಿಕ್ಕೆ ನಿಮ್ಮಿಂದ ಆಗುತ್ತೆ. ದಕ್ಷಿಣದ ಭಾಗ ಬಂದು ಅದು ರಿಲ್ಯಾಕ್ಸೇಷನ್ ಮತ್ತೆ ಫೇಮ್ಗೆ ಸಂಬಂಧಪಟ್ಟಂತೆ ಕೆಲಸ ಮಾಡುತ್ತೆ. ಒಳ್ಳೆ ನಿದ್ದೆ ಬರುತ್ತೆ, ರಿಲ್ಯಾಕ್ಸ್ ಆಗುತ್ತೆ, ಒಳ್ಳೆ ಫೇಮ್ ಬರುವಂತ ಸಾಧ್ಯತೆ ಇದೆ. ಬೇಕಾದವ್ರು ಮಾತ್ರ ಹಾಕೊಳ್ಳಿ, ಇಲ್ಲಾಂದ್ರೆ ದಕ್ಷಿಣದ ಗೋಡೆಗೆ ನಾವು ಗಡಿಯಾರಗಳನ್ನ ಹಾಕುವುದು ಆಕ್ಚುಲಿ ನಿಷಿದ್ಧ. ಈಗ ನಿಮ್ಗೆ ಒಂದು ವಿಷಯ ಅರ್ಥ ಆಯ್ತು, ಈಗ ಗಡಿಯಾರ ಯಾವ ಶೇಪ್ ಮತ್ತೆ ಯಾವ ಕಲರ್ ಅನ್ನ ಎಲ್ಲಿ ಹಾಕ್ಬೋದು ಅಂತ. ಓಕೆನಾ, ಈಗ ಪ್ರಾಬ್ಲಮ್ ಏನಾಗುತ್ತೆ ನೋಡಿ, ಗಡಿಯಾರವನ್ನ ಆಕ್ಚುಲಿ ನೀವು ಉತ್ತರ ಮತ್ತೆ ಪೂರ್ವಕ್ಕೇನೆ ಹಾಕೊಳ್ಬೇಕಾಯ್ತಾ. ಅಲ್ಲಿಗೇನ್ ಶೇಪ್ ಹೇಳಿದ್ದೇನೆ, ಅಲ್ಲಿಗೇನು ಕಲರ್ ಹೇಳಿದ್ದೇನೆ, ಅಲ್ಲಿನೇ ಹಾಕೊಳ್ಬೇಕು. ನಮ್ಗೆ ವಿಶೇಷ ರೀತಿಯಲ್ಲಿ ನಮ್ಮ ಭಾರತೀಯರಿಗೆ ನಮ್ಗೆ ಉತ್ತರ ಮತ್ತೆ ಪೂರ್ವ ದಿಕ್ಕು ಯಾವಾಗ್ಲೂ ಫೇವರಬಲ್. ನಾವು ಉತ್ತರ ಮತ್ತೆ ಪೂರ್ವವನ್ನೇ ನೋಡ್ಬೇಕಾಗತ್ತೆ. ಹಾಗಾದ್ರೆ ಕ್ಯಾಲೆಂಡರ್ ಹಾಕೊಳ್ಳೋದಾದ್ರೂ ಕೂಡ, ಗಡಿಯಾರ ಹಾಕೊಳ್ಳೋದಾದ್ರೂ ಕೂಡ ಉತ್ತರ ಅಥವಾ ಪೂರ್ವಕ್ಕೇನೆ ಹಾಕೊಂಡಾಗ ಬಹಳ ಫೇವರಬಲ್ ರಿಸಲ್ಟ್ ನಮ್ಮ ಪಾಲಿಗೆ ಬರುವ ಸಾಧ್ಯತೆಗಳು ತೀರಾ ಜಾಸ್ತಿ. ದಕ್ಷಿಣ ಮತ್ತೆ ಪಶ್ಚಿಮಕ್ಕೆ ಗಡಿಯಾರಗಳು ಬೇಕಾಗಿಲ್ಲ. ಇನ್ನು ಒಂದು ವಿಚಾರ ನೆನ್ಪಿಟ್ಕೊಳ್ಬೇಕು, ಏನ್ ಗೊತ್ತಾ? ಈ ಪೆಂಡಾಲ್ ಇರುವಂತ ಗಡಿಯಾರ, ಪೆಂಡುಲಮ್ ಉಂಟಲ್ಲ ಆ ಗಡಿಯಾರ, ಅದನ್ನ ನೀವು ದಕ್ಷಿಣಕ್ಕೆ ಹಾಕುವ ಹಾಗಿಲ್ಲ, ಬಹಳ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಯಾವುದೇ ಕಾರಣ ಕೂಡ ದಕ್ಷಿಣಕ್ಕೆ ಅದು ಹೋಗ್ಲೇಬಾರ್ದು. ಹೋದ್ರೆ ನಿಮ್ಗೆ 100% ಹಣಕಾಸಿನ ವಿಚಾರದಲ್ಲಿ ತೊಂದರೆಯನ್ನ, ಸಾಲದ ವಿಚಾರದಲ್ಲಿ ತೊಂದರೆ ಅನ್ನೋದು ಕ್ರಿಯೇಟ್ ಮಾಡಿಯೇ ಮಾಡುತ್ತೆ. ಇದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು.
ಅದರ ಜೊತೆಗೆ ರೌಂಡ್ ಶೇಪಿನ ಗಡಿಯಾರ, ರೌಂಡ್ ಶೇಪ್ ಅಂದ್ರೆ ಟೋಟಲಿ ರೌಂಡ್ ಶೇಪ್, ವೃತ್ತಾಕಾರದ ಗಡಿಯಾರ, ಅದನ್ನ ನೀವು ಯಾವುದೇ ಕಾರಣಕ್ಕೂ ಪೂರ್ವ ದಿಕ್ಕಲ್ಲಿ ಮತ್ತೆ ದಕ್ಷಿಣ ದಿಕ್ಕಲ್ಲಿ ಹಾಕೊಳ್ಳುವ ಹಾಗೇನೆ ಇಲ್ಲ. ಮತ್ತೆ ಅಲ್ಲಿ ಸಮಸ್ಯೆ ಕ್ರಿಯೇಟ್ ಆಗುತ್ತೆ, ನಿಮ್ಮ ಗ್ರೋತ್ ಟೋಟಲಿ ನಿಂತು ಹೋಗುತ್ತೆ, ಹಣಕಾಸಿನ ವಿಚಾರ ವಿಪರೀತ ಪ್ರಾಬ್ಲಮ್ ಆಗುತ್ತೆ. ಅದರ ಜೊತೆಗೆ ಎಲ್ಲೋ ಒಂದು ಕಡೆ ಸಾಲದ ಮೇಲೆ ಸಾಲಗಳಾಗುವಂತ ಸಾಧ್ಯತೆಗಳನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಅದರಲ್ಲೂ ಕೂಡ ವೈಟ್ ಕಲರ್ ಬಂತು ಅಂತಂದಾಗ ಮತ್ತೆ ಸಮಸ್ಯೆ ಆಗುತ್ತೆ. ವೈಟ್ ಕಲರ್ ಎಲ್ಲಿ? ಪೂರ್ವ ದಿಕ್ಕಲ್ಲಿ ರೌಂಡ್ ಶೇಪ್ನ ಗಡಿಯಾರ ಬರ್ಲಿಕ್ಕಿಲ್ಲ, ದಕ್ಷಿಣ ದಿಕ್ಕಲ್ಲಿ ರೌಂಡ್ ಶೇಪ್ನ ಗಡಿಯಾರ ಬರ್ಲಿಕ್ಕಿಲ್ಲ, ವೈಟ್ ಕಲರ್ ಅಂತೂ ಬರ್ಲಿಕ್ಕೇನೆ ಇಲ್ಲ. ಓಕೆನಾ? ಸೊ ಅವಾಗ ಅಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಅಂತೂ 100% ಆಗುತ್ತೆ, ಗೊತ್ತಾಯ್ತು ಈಗ. ಅದೇ ರೀತಿ ಪಶ್ಚಿಮ ದಿಕ್ಕಿನಲ್ಲಿ ಓವಲ್ ಶೇಪ್ ಅಂದ್ರೆ ಮೊಟ್ಟೆ ಆಕಾರದ ಗಡಿಯಾರಗಳು ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ಆಯತಾಕಾರದ ಗಡಿಯಾರಗಳು ಬರುವ ಹಾಗೇನೆ ಇಲ್ಲ. ಒಂದು ವೇಳೆ ಬಂತು ಅಂತ ಆದಾಗ ನಿಮ್ಮ ಸೋಷಿಯಲ್ ಕನೆಕ್ಷನ್ ಅಂತೂ ಹೋಯ್ತು ಈಗ. ಅದರ ಜೊತೆಗೆ ಪ್ರಾಫಿಟ್ಸ್ ಮತ್ತೆ ಗೇನ್ ಏನ್ ಬರಬೇಕು ಅದು ಹೋಯ್ತು, ಎಜುಕೇಶನ್ ಪ್ರಾಬ್ಲಮ್ ಆಯ್ತು, ಪ್ರಾಪರ್ಟಿ ರಿಲೇಟೆಡ್ ಪ್ರಾಬ್ಲಮ್ ಆಯ್ತು, ಮನೆ ಕಟ್ಟಿಗೆ ಬಿಡ್ತಾ ಇಲ್ಲ, ಹಿರಿಯರಿಂದ ಬರ್ತಕ್ಕಂಥ ಆಸ್ತಿಯ ವಿಚಾರದಲ್ಲಿ ತೊಂದರೆ, ಇದೆಲ್ಲಾ ಸಮಸ್ಯೆಗಳನ್ನು ಅನುಭವಿಸ್ಬೇಕಾಗುತ್ತೆ. ಕೆಲವೊಂದು ಬಾರಿ ಆ ರೀತಿ ಕೂಡ ಆಗುತ್ತೆ, ಇದ್ದ ಆಸ್ತಿಯನ್ನ ಮಾರ್ತಾ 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 ಹೋಗ್ಬೇಕಾಗುತ್ತೆ. ಮನೆಯಲ್ಲಿ ಏನೆಲ್ಲ ಜ್ಯುವೆಲ್ರಿ ಇದೆ ಅದೆಲ್ಲವೂ ಕೂಡ ನಿಮ್ಮ ಬ್ಯಾಂಕಿಗೆ ಹೋಗಿ ಫ್ಲಜ್ ಆಗುತ್ತೆ. ಅರ್ಥ ಆಯ್ತಾ? ಯಾವಾಗ ನಿಮ್ಮ ಪಶ್ಚಿಮ ದಿಕ್ಕಲ್ಲಿ ಓವಲ್ ಶೇಪ್ ಮೊಟ್ಟೆ ಆಕಾರದ ಗಡಿಯಾರ ಮತ್ತೆ ಆಯತಾಕಾರದ ಗಡಿಯಾರನ ಹಾಕೊಂಡಾಗ ಹಾಕ್ಲೇಬಾರ್ದು. ಅರ್ಥ ಆಯ್ತು ಅಂತ ಇಟ್ಕೊಳ್ತೀನಿ. ಅದೇ ತರ ನಿಮ್ಮ ಉತ್ತರದ ಭಾಗದಲ್ಲಿ ಟ್ರಯಾಂಗಲ್ ಶೇಪ್ನ ಗಡಿಯಾರ, ಟ್ರಯಾಂಗಲ್ ಅಂದ್ರೆ ತ್ರಿಕೋನಾಕೃತಿಯ ಗಡಿಯಾರ, ರೆಡ್ ಕಲರ್ನ ಗಡಿಯಾರ ನೀವು ಯಾವುದೇ ಕಾರಣಕ್ಕೂ ಉತ್ತರ ದಿಕ್ಕಲ್ಲಿ ಹಾಕೊಳ್ಳುವ ಹಾಗಿಲ್ಲ. ಒಂದು ವೇಳೆ ಹಾಕೊಂಡ್ರೆ 100% ಏನಾಗುತ್ತೆ, ಒಂದು ವೇಳೆ ನೀವು ಬಿಸ್ನೆಸ್ ಮಾಡೋದಿದ್ರೆ ನಿಮ್ಮ ಬಿಸ್ನೆಸ್ ನಿಂತು ಹೋಗ್ಬೋದು, ಅಥವಾ ನಿಮ್ಗೆ ಎಲ್ಲೋ ಒಂದ್ ಕಡೆ ಕಣ್ಣಿನ ರಿಲೇಟೆಡ್ ಪ್ರಾಬ್ಲಮ್ ಬರ್ಬೋದು, ಅಥವಾ ನಿಮ್ಗೆ ಎಲ್ಲೋ ಒಂದು ಕಡೆ ಹಣಕಾಸಿನ ವಿಚಾರದಲ್ಲಿ ವಿಪರೀತ ಸಮಸ್ಯೆಗಳು ಬರ್ಬೋದು. ಯಾರಿಗೂ ಹಣ ಕೊಟ್ಟು ಮೋಸ ಆಗ್ಬೋದು, ಅಥವಾ ದುಡ್ಡು ಬರುವುದು ನಿಂತು ಹೋಗ್ಬೋದು, ಅಥವಾ ಸಾಲದ ಮೇಲೆ ಸಾಲಗಳು ಕೂಡ ಆಗ್ತಾ ಹೋಗ್ಬೋದು. ಓಕೆನಾ? ಹಾಗಾದ್ರೆ ಈ ಟೆಕ್ನಿಕ್ಸ್ ಗಳನ್ನ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ನಾನು ಏನ್ ಗಡಿಯಾರಗಳನ್ನು ತೋರಿಸಿದ್ದೇನೆ ಅದನ್ನ ಉಲ್ಟಾ ದಿಕ್ಕಲ್ಲೆಲ್ಲ ಹಾಕ್ಲಿಕ್ಕೆ ಹೋಗ್ಬೇಡಿ. ಅದು ಎಲ್ಲಿ ಯಾವ ದಿಕ್ಕು ಹೇಳಿದ್ದೇನೆ ಅದೇ ದಿಕ್ಕಲ್ಲಿ ಹಾಕೊಳ್ಳಿ, ಅದು ಪರವಾಗಿಲ್ಲ ಅಂತದ್ದೇ ಗಡಿಯಾರನ್ನ. ಓಕೆ, ಅರ್ಥ ಆಯ್ತು ಅಂತ ಇಟ್ಕೊಳ್ತೀನಿ. ಓಕೆ, ಆನಂತರ ಈಗ ಒಂದು ವಿಚಾರ ನಾನು ಮೊದಲೇ ಹೇಳಿದೆ ನಿಮ್ಗೆ, ಗಡಿಯಾರ ಹಾಕೊಳ್ಬೇಕಾದ್ರೆ ಮನೆಯಲ್ಲಿ ನೋಡಿ ಒಂದು ಗಡಿಯಾರ ಹಾಕೊಳ್ಳಿ, ಅದು ಉತ್ತರಕ್ಕೆ ಹಾಕೊಳ್ಳಿ, ಬೇಕಾದ್ರೆ ಪೂರ್ವಕ್ಕೆ ಹಾಕೊಳ್ಳಿ. ಉತ್ತರಕ್ಕೆ ಉತ್ತರದ ಶೇಪನ್ನೇ ಹಾಕೊಳ್ಳಿ, ಪೂರ್ವಕ್ಕೆ ಪೂರ್ವದ ಶೇಪ್ ಏನಿದೆ ಅದನ್ನೇ ಹಾಕೊಳ್ಳಿ, ಅದು ಬಹಳ ಫೇವರಬಲ್ ಆಗುತ್ತೆ. ಇನ್ನೂ ಒಂದು ವಿಚಾರ ಏನ್ ಗೊತ್ತಾ, ತುಂಬಾ ಸಾಲ ಏನಾದ್ರೂ ಇದ್ರೆ, ತುಂಬಾ ಸಾಲದ ಮೇಲೆ ಸಾಲ ಆಗ್ತಾ ಉಂಟು, ಗೊತ್ತೇ ಆಗ್ತಿಲ್ಲ ಸರ್, ಪ್ರಾಬ್ಲಮ್ ಆಗ್ತಾ ಉಂಟು, ಕಟ್ಲಿಕ್ಕೇನೆ ಆಗ್ತಾ ಇಲ್ಲ, EMI ಕಟ್ಲಿಕ್ಕೆ ಆಗ್ತಾ ಇಲ್ಲ. ನಾನು ಹೇಳ್ತೀನಿ, ಮನೆಯಲ್ಲಿ ಗಡಿಯಾರವನ್ನೇ ಹಾಕೊಳ್ಬೇಡಿ. ಹೇಗೂ ಮೊಬೈಲ್ ಇದೆ, ಅದನ್ನೇ ಯೂಸ್ ಮಾಡಿ, ಗಡಿಯಾರ ಹಾಕೊಳ್ಳಿಕ್ಕೆ ಹೋಗ್ಬೇಡಿ. ಓಕೆನಾ?
ಯಾಕೆ ಅಂತ ಅದಕ್ಕೆ ಬೇರೆ ಬೇರೆ ರೀತಿಯ ಕಾರಣಗಳಿದೆ, ದಯವಿಟ್ಟು ಅದನ್ನು ಹಾಕೊಳ್ಬೇಡಿ. ನನ್ಗೆ ಯಾವಾಗ ಈ ಟೆಕ್ನಿಕ್ ಗೊತ್ತಾಯ್ತಲ್ವಾ, ಎಲ್ಲೊಂದ್ ಕಡೆ ನಾವು ಸಾಲದ ಮೇಲೆ ಸಾಲದಲ್ಲಿ ಬೀಳ್ತೇವೆ, ತೊಂದರೆ ಆಗುತ್ತೆ ನಮ್ಗೆ, ಹಣಕಾಸು ತೊಂದರೆ ಆಗುತ್ತೆ ಕೆಲವೊಂದು ಬಾರಿ, ಎಲ್ಲರಿಗಂತ ಹೇಳುದಿಲ್ಲ, ಇದ್ರೆ ಹಾಗೆ. ನಾನೇನ್ ಮಾಡಿದೆ, ನನ್ನ ಮನೆಯಲ್ಲಿದ್ದ ಗಡಿಯಾರ ಕೂಡ ತೆಗೆದು ಬಿಟ್ಟಿದ್ದೇನೆ. ಒಂದೇ ಒಂದು ಗಡಿಯಾರ ಮನೆಯಲ್ಲಿಲ್ಲ, ನೀವು ನಂಬ್ತೀರಲ್ಲೋ. ಅಷ್ಟೇ ಅಲ್ಲ, ನನ್ನ ಕೈಯಲ್ಲಿ ಒಳ್ಳೆ ಗಡಿಯಾರ ಕಟ್ಟಿಕೊಂಡಿದ್ದೆ, ಅದನ್ನು ತೆಗೆದು ಹಾಕಿದೆ. ತೆಗೆದು ಹಾಕಿನೇ ಈಗ ಕಡಿಮೆ ಅಂದ್ರೆ ಕೂಡ 8 ವರ್ಷ ಆಗಿರ್ಬೇಕು. ಓಕೆ, ಇಷ್ಟುವರೆಗೆ ಗಡಿಯಾರ ಹಾಕಿಲ್ಲ. ಓಕೆನಾ? ಅದು ತೆಗೆದ ನಂತರನೇ ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ತುಂಬಾ ಚೆನ್ನಾಗಿ ಬಂದಿದೆ. ಅರ್ಥ ಆಯ್ತಾ? ಸೊ ನಾವೆಲ್ಲ ಪ್ರಾಕ್ಟಿಕಲ್ ಆಗಿ ಇದನ್ನ ನೋಡಿರ್ತೇವೆ. ಮನೆಯಲ್ಲಿ ಕೂಡ ಒಂದೇ ಒಂದು ಗಡಿಯಾರ ಇಲ್ಲ. ಇತ್ತೀಚೆಗೆ ಒಂದು ಹಾಕೊಳ್ಳುವಂತ ಮನಸ್ಸಾಯ್ತು, ಒಂದು ಒಳ್ಳೆ ವ್ಯಾಲ್ಯೂ ಇರುವಂತ ಗಡಿಯಾರ ತಂದು ಕಟ್ಟಿದೆ, ಯಾಕೆ ಮತ್ತೆ ಕಿರಿಕಿರಿ ಆಯ್ತು, ಮತ್ತೆ ತೆಗೆದು ಹಾಕಿದೆ. ಅಥವಾ ಈ ಪರಿಸ್ಥಿತಿ. ಅದಕ್ಕೋಸ್ಕರ ನಿಮ್ಗೇನ ಸಾಲದ ಮೇಲೆ ಸಾಲ ಆಗ್ತೊಂಡು, ತೊಂದರೆ ಆಗ್ತೊಂಡು, ಭೂಮಿ ವಿಚಾರ ಸಮಸ್ಯೆ ಆಗ್ತೊಂಡು, ಮನೆಯಲ್ಲಿ ತುಂಬಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಉಂಟು, ಆ ರಿಲೇಶನ್ಶಿಪ್ ಪ್ರಾಬ್ಲಮ್ ಉಂಟು ಅಂದಾಗ ಒಂದು ವೇಳೆ ಗಡಿಯಾರವನ್ನೇ ಹಾಕದೆ ನೋಡಿ, ಇದ್ದ ಗಡಿಯಾರವನ್ನು ತೆಗೆದು ಅದನ್ನು ಹೊರಗೇನೆ ಹಾಕ್ಬೇಕು, ಮನೆಯಲ್ಲಿ ಕೂಡ ಇಟ್ಕೊಳ್ಳುವ ಹಾಗಿಲ್ಲ, ತೆಗೆದು ನೋಡಿ. ಆವಾಗ ಮೇ ಬಿ ನಿಮ್ಗೆ ಸಾಲದ ಮೇಲೆ ಸಾಲ ಆಗುವಂಥದ್ದು, ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಬರುವಂಥದ್ದು ಸಾಲ್ವ್ ಆಗ್ಬೋದು, ಬಹಳ ಫೇವರೇಬಲ್ ಆಗುತ್ತೆ. ಅರ್ಥ ಮಾಡ್ಕೊಂಡೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಬೇಕಂದವ್ರು ಖಂಡಿತ ಹಾಕೊಳ್ಳಿ, ನಾನು ಅಡ್ಡಿ ಅಂತೂ ಖಂಡಿತ ಅಲ್ಲ, ನಾನು ಯಾರನ್ನ ಹೆದರ್ಸ್ತಾ ಇಲ್ಲ, ಬಟ್ ಸಿಚುವೇಶನ್ ಅರ್ಥ ಮಾಡ್ಕೊಳ್ಳಿ. ಮೇ ಬಿ ಇದರಿಂದ ಸಮಸ್ಯೆ ಬರ್ತಾ ಇರ್ಬೋದಾ, ಅದನ್ನ ಅರ್ಥ ಮಾಡಿಕೊಂಡು ನೀವು ಪ್ರೊಸೀಡ್ ಆದಾಗ ಮೇ ಬಿ ಒಳ್ಳೆ ರಿಸಲ್ಟ್ ಬರುತ್ತೆ ಅಲ್ವಾ? ಯಾಕೆ ಮಾಡು, ಅದರಲ್ಲೇನು ನಿಮ್ಗೆ ತುಂಬಾ ಲಾಸ್ ಆಗುವಂಥದ್ದಂತೂ ಖಂಡಿತ ಇರುವುದಿಲ್ಲ. ಮಾಡಿ ನೋಡ್ಬೋದಪ್ಪ, ಓಕೆನಾ? ಮಾಡಿ ಇಷ್ಟುವರೆಗೆ ಗೊತ್ತಿಲ್ಲ ಸರ್, ಈಗ ಗೊತ್ತಾಯ್ತು, ನಾನು ಮಾಡಿ ನೋಡಿ, ಓಕೆ ನೋ ಪ್ರಾಬ್ಲಮ್, ಮಾಡಿ ನೋಡ್ಬೋದು. ಪ್ರಾಕ್ಟಿಕಲ್ ಆಗಿ ಮಾಡಿ ಅದನ್ನು ಅನುಭವಿಸ್ಲಿಕ್ಕೆ ಕೂಡ ನಿಮ್ಮಿಂದ 100% ಸಾಧ್ಯತೆ ಉಂಟು. ಓಕೆನಾ? ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ. ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ, ಬಹಳ ಬಹಳ ಫೇವರೇಬಲ್ ಆಗುತ್ತೆ. ಅದರ ಜೊತೆಗೆ ಇದೇ ತಿಂಗಳ 28ನೇ ತಾರೀಕಿಗೆ ನಾವೊಂದು ಕ್ಲಾಸನ್ನ ಮಾಡ್ತಾ ಇದ್ದೇವೆ. ಆ ಕ್ಲಾಸಿಗೆ ಯಾರಿಗೆಲ್ಲ ಬರ್ಲಿಕ್ಕೆ ಉಂಟು ದಯವಿಟ್ಟು ಅವರೆಲ್ಲರೂ ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತೆ ನಮ್ಮ ಒಂದು ಕಮೆಂಟ್ ಬಾಕ್ಸ್ ಅಲ್ಲಿ ಕೊಟ್ಟಂತಹ ಆ ಡೀಟೇಲ್ ಅನ್ನ ಓದಿ, ಅಲ್ಲಿ ನಂಬರ್ ಕೊಟ್ಟಿದ್ದೇನೆ, ಆ ನಂಬರ್ ಅನ್ನ ಪಿಕ್ ಮಾಡಿ, ಆ ನಂಬರ್ಗೆ ಕರೆ ಮಾಡಿ ಒಂದಷ್ಟು ಡೀಟೇಲ್ ಪಡ್ಕೊಂಡು ನಿಮ್ಮ ಸೀಟನ್ನ ಹಿಂದೆ ಕಾಯ್ದಿರಿಸುವಂತ ಕೆಲಸ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.